ಮೊದಲನೇದಾಗಿ ಎಲ್ರಿಗೂ ನನ್ನ ನಮಸ್ಕಾರ. ಈ ವಿಡಿಯೋ ಮಾಡ್ತಿರುವ ಮುಖ್ಯ ಉದ್ದೇಶ ಕಳೆದ ಕೆಲವು ದಿನಗಳಲ್ಲಿ ನನಗಾದಂತಹ ಅನುಭವವನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ. ಈ ವಿಡಿಯೋ ಟೋಟಲ್ ಡ್ಯೂರೇಷನ್ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಈ ವಿಡಿಯೋ ನೋಡ್ತಿರೋ ನಿಮ್ಗೆಲ್ಲರಿಗೂ ಒಂದು ಮನವಿ ಮಾಡ್ತೀನಿ. ಈ ವಿಡಿಯೋನ ಟೋಟಲ್ ಡ್ಯೂರೇಷನ್ನ ನೀವೇ ನೋಡಿಬಿಟ್ಟು ನಿಮ್ಮ ಹತ್ರ ಅಷ್ಟು ಟೈಮ್ ಇದೆಯಾ ಅಂತ ಡಿಸೈಡ್ ಮಾಡಿಬಿಟ್ಟು ಈ ವಿಡಿಯೋನಲ್ಲಿ ಮುಂದುವರೆ. ದಿವಸ ರಾತ್ರಿ ನನ್ನ ರೂಮ್ನಲ್ಲಿ ನನ್ನ ಕಾಟ್ ಮೇಲೆ ನಾನು ಮಲಗಿದ್ದೀನಿ. ನಿದ್ದೆ ಹೋಗಿಲ್ಲ. ಇದನ್ನು ನೀವೆಲ್ಲರೂ ಗಮನದಲ್ಲಿಟ್ಕೊಳ್ಳಿ. ನಾನು ನಿದ್ದೆ ಹೋಗಿಲ್ಲ, ನಿದ್ದೆ ಮಾಡ್ತಾ ಇಲ್ಲ. ರಾತ್ರಿ ಒಂದು ಹನ್ನೆರಡುವರೆ ಒಂದು ಗಂಟೆ ಸಮಯ ಆಗಿದೆ ಟೈಮು. ಆವಾಗ ನನಗೆ ಯಾವ ರೀತಿ ಫೀಲ್ ಆಯಿತು ಅಂದರೆ, ನಾನು ಅದೆಷ್ಟೋ ಸಾವಿರಾರು ಕಿಲೋಮೀಟರ್ ಎತ್ತರದಲ್ಲಿ ಮಲಗಿದ್ದೀನಿ ಅನ್ನೋ ಥರ ಫೀಲ್ ಆಯಿತು. ನನ್ನ ಕೆಳಗಡೆ ಭೂಮಿ ಇಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಬಟ್ ನನ್ನ ಮಂಚದ ಮೇಲೆ ಮಲಗಿದ್ದೀನಿ ಅನ್ನೋದು ನನಗೆ ಗೊತ್ತು. And all of the sudden ನನ್ನ ಬ್ರೈನು ನನಗೆ ಹೇಳ್ತು, ಎದ್ದೋಳ ಮೇಲೆ ಏಳು ಅನ್ನೋ ಥರ ಕಮೆಂಟ್ ಕೊಡ್ತು ಕಮೆಂಟ್ ಕೊಡ್ತು. ಆವಾಗ ಆಲ್ ಆಫ್ the sudden ಎದ್ದೆ ನಾನು ಮೇಲ್ಗಡೆ. ನಾನು ಮೇಲಕ್ಕೆ ಎದ್ದ ತಕ್ಷಣ ಆ ಅನುಭವ ನನ್ನಿಂದ ದೂರ ಆಗೋಯ್ತು. ನಾನು ಅದೆಲ್ಲೋ ಇದ್ದೇನೆ ಅನ್ನೋ ಅನುಭವ, ಆ ಅನುಭವ ಯಾಕಾಯಿತು? ನಾನು ಇದ್ರ ಬಗ್ಗೆ ಗಾಢವಾಗಿ ಯೋಚಿಸೋದಕ್ಕೆ ಶುರು ಮಾಡಿದೆ. ನೀವು ಇಲ್ಲಿ ಮಿಸ್ಟೇಕ್ ಮಾಡ್ಕೋಬೇಡಿ. ನಾರ್ಮಲಾಗಿ ನಿದ್ದೆಗೆ ಹೋಗ್ಬೇಕಾದ್ರೆ ಆಟೋಮೆಟಿಕ್ಕಾಗಿ ಎಲ್ಲೋ ಬೀಳೋ ಥರ ಆಗುತ್ತೆ. ಅದು ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದೇ ಬೇರೆ. ಇದು ನಾನು ನಿದ್ದೆಗೆ ಹೋಗಿಲ್ಲ, ನಾನು ನಿದ್ದೆಗೆ ಜಾರಿರಲಿಲ್ಲ. ನಾನು ಆರಾಮಾಗೆ ನನ್ನ ಬ್ರೈನ್ ಹೇಳಿದ ತಕ್ಷಣ ನಾನು ಎದ್ದೆ, ಆರಾಮಾಗೆ ಎದ್ದೆ. ಆ ಎದ್ದ ತಕ್ಷಣ ಆ ಫೀಲು ಹೊರಟೋಯ್ತು, ಡಿಸ್ಟ್ರಾಯ್ ಆಗೋಯ್ತು. ನಾರ್ಮಲಿ ನಿದ್ದೆಗೆ ಹೋಗ್ಬೇಕಾದ್ರೆ ಒಂದು ಜರ್ಕ್ ಥರ ಬರುತ್ತೆ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ನಿದ್ದೆಗೆ ಜಾರ್ಬೇಕಾದ್ರೆ ಜರ್ಕ್ ಥರ ಹೊಡೆಯುತ್ತೆ, ಅವಾಗ ಎಲ್ಲೋ ಬಿ ಬೀಳೋ ಥರ ಅನುಭವ ಆಗುತ್ತೆ, ಬೆಚ್ಚ ಬೀಳೋ ಥರ ಅನುಭವ ಆಗುತ್ತೆ. ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಅದು ಬೇಜಾನ್ ಸರಿ ನನಗಾಗಿದೆ. ಇದು ಬೇರೆದೇ ಅನುಭವ. ಇದು ನಾನು ಬೀಳೋ ಥರ ಆಗ್ತಾ ಇರಲಿಲ್ಲ. ನಾನು ಯಾವುದೋ ಹೈಟಲ್ಲಿದ್ದೀನಿ, ನನ್ನ ಕೆಳಗಡೆ ಭೂಮಿ ಇಲ್ಲ, ಏನೋ ಪಾತಾಳ ಥರ ಇದೆ ಅನ್ನೋ ಥರ ಅನುಭವ ಆಗಿದೆ ನನಗೆ ಅಷ್ಟೇ. ನಾನು ಬೀಳ್ತಾ ಇರಲಿಲ್ಲ, ಬಟ್ ಕೆಳಗಡೆ ಬೀಳೋ ಬೀಳೋ ಅನುಭವ ಆಗ್ತಿರ್ಲಿಲ್ಲ. ನಾನು ಅಲ್ಲಿದ್ದೀನಿ, ಏನೋ ಒಂಥರ ಫೀಲ್, ಆ ಫೀಲಲ್ಲಿದ್ದೆ. ಇದನ್ನು ನಾನು ಗಾಢವಾಗಿ ಯೋಚಿಸಿದೆ, ಏನಕ್ಕೆ ಈ ಥರ ಫೀಲ್ ಆಯಿತು, ನಾನು ಎದ್ದ ತಕ್ಷಣ ಯಾಕದು ಆ ಫೀಲ್ ಮ ಹೊರಟೋಯ್ತು. ನಾನು ಒಂದು ಒಂದು ನನಗೆ ಅಲ್ಲಿ ಸೂಕ್ಷ್ಮವಾಗಿ ಗಮನಿಸಿದಾಗ ಅರ್ಥ ಆಗಿದ್ದೇನೆಂದರೆ, ಎದ್ದೋ ಮೇಲೆ ಅಂದಿದ್ದು ನನ್ನ ಬ್ರೈನು, ಅದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಶೂರ್. ಎದ್ದೋ ಮೇಲೆ ಅಂತ ಕಮೆಂಟ್ ಕೊಟ್ಟಿದ್ದು ನನ್ನ ಬ್ರೈನ್, ನಾನೇ ಅಂದ್ಕೊಂಡಿದ್ದು ಎದ್ದೋ ಎದ್ದೊಳ್ಬೇಕು ಅಂತ ಅಂದ್ಕೊಂಡಿದ್ದು ನಾನೇ, ಅಂದರೆ ನನ್ನ ಬ್ರೈನಲ್ಲಿ ನಾನು ಅಂದ್ಕೊಂಡಿದ್ದು. ಬಟ್ ಆ ಫೀಲ್ ಮಾಡಿದ್ದು ನನಗೆ ಯಾರೋ ಬೇರೆ ಅನ್ನಿಸ್, ಏನೋ ಒಂದು ಬೇರೆ ಶಕ್ತಿ ಫೀಲ್ ಮಾಡ್ತು ಅನ್ನೋ ಥರ ಶುರುವಾಯಿತು ನನಗೆ. ಅಂದರೆ ನಾನು ಎದ್ದೇಳಬೇಕು ಅನ್ನೋ ಕಮೆಂಟ್ ಕೊಟ್ಟಿದ್ದೇ ಬೇರೆ, ನಾನು ಅಷ್ಟು ಹೈಟಲ್ಲಿ ಇದ್ದೀನಿ, ನನ್ನ ಕೆಳಗಡೆ ಭೂಮಿ ಇಲ್ಲ ಅನ್ನೋ ಥರ ಫೀಲ್ ಮಾಡಿದ್ದೇ ಬೇರೆ ಅನಿಸುತ್ತೆ ನನಗೆ. ಇದ್ರ ಬಗ್ಗೆ ನಾನು ಅತಿಯಾಗಿ ಡೀಪಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ, ಯಾಕೆ ಈ ಅನುಭವ ಆಯ್ತು ನನಗೆ ಅಂತ. ನಿಜಕ್ಕೂ ನನಗೆ ಈ ಈ ಮಾತುಗಳನ್ನ ಹೇಳ್ಬೇಕಾದ್ರೆ, ನಿಮ್ಮ ನಿಮ್ಮೊಟ್ಟಿಗೆ ಈ ಮಾತುಗಳನ್ನ ಹಂಚ್ಕೊಳ್ತಾ ಇರಬೇಕಾದ್ರೆ ನನ್ನ ಕಣ್ಣಲ್ಲಿ, ಎರಡು ಕಣ್ಣಲ್ಲಿ ನೀರುಗಳು ತುಂಬಿಕೊಂಡಿದೆ.
ಇವಾಗಲೂ ಸಹ, ಆವಾಗಲೂ ಸಹ, ಆ ಅನುಭವ ಆದಾಗಲೂ ಸಹ ನನಗೆ ನಿಜವಾಗ್ಲೂ ಅದನ್ನು ಡೀಪಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಯಾರು ಆ ಆ ಹೈಟನ್ನು ಫೀಲ್ ಮಾಡ್ತಿದ್ದವ್ರು ಯಾರು? ಆ ಕೆಳಗಡೆ ಭೂಮಿನೇ ಇಲ್ಲ, ಎಲ್ಲೋ ಮೇಲ್ಗಡೆ ಕೂತ್ಕೊಂಡು ಅನುಭವನ ಅನುಭವಿಸ್ತಿದ್ದವ್ರು ಯಾರು ಅಂತ ಅತಿಯಾಗಿ ಯೋಚಿಸೋದಕ್ಕೆ ಶುರು ಮಾಡಿದೆ. ಆ ಕ್ಷಣದಲ್ಲಿ ನನಗೆ ನನ್ನ ತಲೆಗೆ ಹೊಳೆದಿದ್ದು ಒಂದೇ ಒಂದು ಶಕ್ತಿ ಅಂದರೆ ಅದು ಆ ಶ್ರೀ ಮಹಾವಿಷ್ಣು, ಶ್ರೀಮನ್ ನಾರಾಯಣ. ನನಗೆ ಅತಿಯಾಗಿ ಅನ್ಸೋದಕ್ಕೆ ಶುರು ಆಯಿತು. ಅವನೇ ಆ ಶ್ರೀಮನ್ ನಾರಾಯಣನೇ ನಮ್ಮ ಮನಸ್ಸು, ನಮ್ಮ ಸೋಲ್ ಎಲ್ಲ ಆ ಶ್ರೀಮನ್ ನಾರಾಯಣನೇ, ಆ ಶ್ರೀ ಮಹಾವಿಷ್ಣುನೇ ನಮ್ಮ ಸೋಲ್ ಅಂತ ಅನ್ಸೋದಕ್ಕೆ ಶುರು ಆಯಿತು. ಆದರೆ ನಮಗೆ ಕಮ್ಯಾಂಡ್, ನಾನು ಎದ್ದೊಳೋದಕ್ಕೆ ಕಮ್ಯಾಂಡ್ ಕೊಟ್ಟಿದ್ದು ಯಾರು? ನನ್ನ ಬ್ರೈನ್. ನನ್ನ ಬ್ರೈನ್. ಆ ಶ್ರೀ ಮಹಾವಿಷ್ಣು ನಮ್ಮ ಆತ್ಮ ಆದರೆ ಈ ಬ್ರೈನ್ ಯಾರು ಅಂತ ನಾನು ಯೋಚಿಸೋದಕ್ಕೆ ಶುರು ಮಾಡಿದೆ. ಆವಾಗ ನನಗನ್ಸಿದ್ದೆ, ನಮ್ಮ ಬ್ರೈನೇ ಆ ಬ್ರಹ್ಮ, ಆ ಬ್ರಹ್ಮನೇ ನಮ್ಮ ಬ್ರೈನ್. ನಮ್ಮ ಪ್ರತಿಯೊಂದು ಆ್ಯಕ್ಷನ್ನು ಡಿಸೈಡ್ ಮಾಡೋನು ಆ ಬ್ರಹ್ಮ, ಕ್ರಿಯೇಟ್ ಮಾಡೋನು ಆ ಬ್ರಹ್ಮ, ಕಂಟ್ರೋಲ್ ಮಾಡೋನು ಆ ಬ್ರಹ್ಮ. ಆ ಬ್ರಹ್ಮನೇ ಕಂಟ್ರೋಲ್ ಮಾಡಿದ್ದು, ಕಮ್ಯಾಂಡ್ ಕೊಟ್ಟಿದ್ದು ಎದ್ದೋಳ ಮೇಲೆ ಅಂತ. ಆ್ಯಂಡ್ ಓಕೆ, ಆ ಕಮ್ಯಾಂಡ್ ಕೊಟ್ಟಿದ್ದು ಆ ಬ್ರಹ್ಮ. ಹಾಗಾದರೆ ಎದ್ನಲ್ಲ, ಅದನ್ನ ಡೆಸ್ಟ್ರಾಯ್ ಮಾಡಿದ್ದು ಯಾರು? ಆ ದೇಹ, ಆ ದೇಹ ಯಾರು? ಆ ದೇಹ ಯಾರು? ಆ ದೇಹನೇ ಮಹೇಶ್ವರ, ಆ ಈಶ್ವರನೇ ಆ ದೇಹ, ನಮ್ಮ ದೇಹನೇ ಆ ಈಶ್ವರ. ಇದಿಷ್ಟು ತಂತಾನಾಗೆ ನನಗೊಳಿತು. ಇದೇ ನಿಜ, ಇದೇ ಸತ್ಯ ಅನ್ನೋ ಥರ ಫೋರ್ಸ್ ಮಾಡ್ತು. ಆ ಕ್ಷಣದಲ್ಲಿ ನನಗಾದಂತಹ ಅನುಭವ ನನ್ನ ಈ ಪದಗಳಲ್ಲಿ ವರ್ಣಿಸೋಕೆ ಅಸಾಧ್ಯವಾದದ್ದು. ನಾನು ಕೋಟಿ ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ರೂ ಆ ಅನುಭವ ಆಗಲ್ಲ. ನಾನು ಒಲಿಂಪಿಕ್ಸ್ನಲ್ಲಿ ಮೆಡಲ್ ಗೆದ್ದರೂ ಕೂಡ ಅಷ್ಟು ಖುಷಿಯಾಗೋದಿಲ್ಲ. ಅಷ್ಟು ಖುಷಿ ನನ್ನ ನನ್ನೊಳಗೆ ಆಗ್ತಾಯಿತ್ತು. ಅದನ್ನು ನಾನು ಫೀಲ್ ಮಾಡ್ತಾಯಿದ್ದೆ. ನನ್ನ ಎರಡು ಕಣ್ಣುಗಳು ಕಣ್ಣೀರಿನಿಂದ ತುಂಬಿತ್ತು. ನಿಜಕ್ಕೂ ನಾನು ಮೊಟ್ಟ ಮೊದಲ ಬಾರಿಗೆ ಈ ಆನಂದ ಬಾಷ್ಪ ಅನ್ನೋ ಪದದ ಫೀಲನ್ನು ಮಾಡಿದ್ದೆ. ಇದು ಸತ್ಯ. ಈಗ ನಾನು ಹೇಳ್ಬೇಕಾದ್ರೂ ಅದೇ ಫೀಲ್ ಆಗ್ತಾಯಿದೆ ನನಗೆ. ಆ ರಾತ್ರಿ ನಾನು ಮಲಗೋ ಅಷ್ಟರಲ್ಲಿ ಒಂದು ಎರಡೂವರೆ ಮೂರು ಗಂಟೆ ಆಯಿತು. ಅದನ್ನು ನನ್ನ ತಲೆಯಿಂದ ಸ್ವಲ್ಪ ಕಮ್ಮಿ ಮಾಡಿ, ಆ ಯೋಚನೆನ ಕಮ್ಮಿ ಮಾಡಿ ಮಲ್ಕೊಂಡೆ. ಕಂಟಿನ್ಯೂಸ್ ಆಗಿ ಅದಾದಮೇಲೆ ಒಂದು ವಾರವರೆಗೂ ನನಗೆ ಈ ಯೋಚನೆ ಲಾಜಿಕಲಿ, ಮೆಂಟಲಿ, ಫಿಸಿಕಲಿ ಎಲ್ಲ ಕಡೆ ಇದ್ರ ಬಗ್ಗೆ ಯೋಚನೆ ಮಾಡಿ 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 ಒಂದು ಅಲ್ಟಿಮೇಟ್ ಟ್ರೂತ್ಗೆ ಬಂದು ನಿಂತಿದೆ. ಇವತ್ತು ಈ ವಿಡಿಯೋವನ್ನು ಮಾಡಿಸ್ತಾ ಇದೆ. ಇದಾದಮೇಲೆ ಶುರುವಾಗಿದ್ದೆ ನನ್ನ ಲಾಜಿಕಲ್ ಜರ್ನಿ. ಅದಾದಮೇಲೆ ಒಂದು ಚಾರ್ಟ್ ರೆಡಿ ಮಾಡಿದೆ. ಈ ಡಿಫ್ರೆನ್ಸ್ಗಳನ್ನ ನೋಟ್ ಮಾಡೋದಕ್ಕೆ ಶುರು ಮಾಡಿದೆ. ಆ ಬ್ರಹ್ಮನನ್ನು ಬ್ರೈನ್ ಅಂತಾನೆ ಟ್ರೀಟ್ ಮಾಡೋಕ್ಕೆ ಶುರು ಮಾಡಿದೆ. ಆ ವಿಷ್ಣುವನ್ನು ನಮ್ಮ ಆತ್ಮ ಅಂದರೆ ನಮ್ಮ ಕಾನ್ಷಿಯಸ್ನೆಸ್ ಅಂತ ಟ್ರೀಟ್ ಮಾಡೋದಕ್ಕೆ ಶುರು ಮಾಡಿದೆ. ಆ್ಯಂಡ್ ಆ ಮಹೇಶ್ವರ ಡೆಸ್ಟ್ರಾಯರ್ ಅವನನ್ನು ನಮ್ಮ ದೇಹ ಅಂತ ಟ್ರೀಟ್ ಮಾಡೋದಕ್ಕೆ ಶುರು ಮಾಡಿದೆ. ಆ್ಯಂಡ್ ನಮ್ಮ ಆಚಾರ ವಿಚಾರಗಳ ಬಗ್ಗೆ ಕೆದ್ಕೋದಕ್ಕೆ ಶುರು ಮಾಡಿದೆ. ಹಿಂದಿರೋದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಆ ನೆಕ್ಸ್ಟ್ ಡೇ ನಾನು ಯೋಚನೆ ಮಾಡೋದಕ್ಕೆ ಶುರು ಮಾಡಿದಾಗ ಆ ವಿಷಯ ನನ್ನಿಂದ ತಲೆಯಿಂದ ಆಚೆಗೆ ಹೋಗ್ತಾ ಇಲ್ಲ. ಅದು ಮತ್ತೆ ಮತ್ತೆ ಹೇಳ್ತಾನೆ ಇದೆ ನನಗೆ, ಇದೇ ಸತ್ಯ, ನಿನ್ನ ಬ್ರೈನೇ ಬ್ರಹ್ಮ, ನಿನ್ನ ಮನಸ್ಸು ಆತ್ಮ, ಆ ಆತ್ಮ ಆ ಕಾನ್ಶಿಯಸ್ನೆಸ್ಸೇ ಆ ಶ್ರೀ ಮಹಾವಿಷ್ಣು, ಹಾಗೂ ಈ ನಿನ್ನ ದೇಹವೇ ಆ ಈಶ್ವರ, ಆ ಪರಮೇಶ್ವರ ಅನ್ನೋದು ನನಗೆ ಒತ್ತಿ ಒತ್ತಿ ಹೇಳ್ತಾ ಇದೆ. ಸರಿ, ಅದೇ ವೇನಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಬಟ್ ಅದಕ್ಕೆ ಲಾಜಿಕ್ಗಳು ಬೇಕು, ಅದಕ್ಕೆ ಸಾಕ್ಷಿಗಳು ಬೇಕು. ಈ ಪ್ರೋಸೆಸ್ಸಲ್ಲಿ ಓಕೆ, ಇವಾಗ ಸ್ವಲ್ಪ ಲಾಜಿಕಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ. ಅದೇನಂದರೆ, ನಮ್ಮೊಳಗೆ ಆ ದೇವರು ಇದ್ದಾನೆ, ಆ ತ್ರಿಮೂರ್ತಿಗಳು ನನ್ನೊಳಗೆ ಇದ್ದಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಆದರೆ ನಾನು ಸಹ ಸತ್ತ ಮೇಲೆ ಏನೆಲ್ಲ ನಡೆಯುತ್ತೆ ನಮ್ಮ ಹಿಂದೂ ಧರ್ಮದಲ್ಲಿ, ನಾನು ಸತ್ತ ಮೇಲೆ ಏನೆಲ್ಲ ಆಗುತ್ತೆ ಕಾರ್ಯಗಳು ಅಂತ ನೋಡೋದಕ್ಕೆ ಯೋಚನೆ ಮಾಡಿದೆ. ಅಕ್ಷರಶಃ ಶಾಕ್ ಆದೆ ನಾನು. ನಾನು ಸತ್ತ ಮೇಲೆ ನನ್ನ ದೇಹವನ್ನು ಸುಡ್ತಾರೆ. ಆ ಸುಟ್ಟಂಥ ಬೂದಿ, ನನ್ನ ದೇಹ ಅಂದರೆ ಅದು ಈಶ್ವರ, ಆ ಪರಮೇಶ್ವರ. ಆ ಬೂದಿಯನ್ನು ಆ ಗಂಗಾ ಮಾತೆಯೊಳಗೆ, ಆ ಗಂಗಾ ಮಾತೆಯ ಜೊತೆ ಸೇರಿಸ್ತಾರೆ. ಆ ಈಶ್ವರನನ್ನ ಆ ಗಂಗಾ ಮಾತೆಯನ್ನ ಇಬ್ರು ಒಂದು ಮಾಡ್ತಾರೆ. ಆಮೇಲೆ ಮೂರನೇ ದಿವಸಕ್ಕೆ ನಮ್ಮ ನಮಗೆ ಒಂದು ಹಾಲು ತುಪ್ಪ ಅಂತ ಇದ್ಬಿಡ್ತಾರೆ. ಅದು ನಮ್ಮ ಬ್ರೈನ್ ಕ್ರಿಯೇಟರ್ ಆ ಬ್ರಹ್ಮನಿಗೆ ಮಾಡುವಂಥದ್ದು. ಅದು ಅಕ್ಷರಶಃ ಅದು ನಿಜ. ನಮ್ಗೆ ಏನೇನು ಇಷ್ಟ ಆಗಿದೆ ನಮ್ಮ ಬ್ರೈನ್ಗೆ, ನಮ್ಗೆ ಏನೇನು ಇಷ್ಟವಾದ ತಿಂಡಿ ಎಲ್ಲವನ್ನು ಇಡ್ತಾರೆ, ಮದ್ಯಪಾನನೂ ಇಡ್ತಾರೆ, ಎಲ್ಲವನ್ನು ಇಡ್ತಾರೆ. ಅದನ್ನ ಯಾರಿಗೆ ಕೊಡ್ತಾರೆ, ಯಾರಿಗೆ ತಿನ್ನಕ್ ಕೊಡ್ತಾರೆ? ಆ ಕಾಗೆಗಳಿಗೆ. ಅದ್ರ ಬಗ್ಗೆ ಸರ್ಚ್ ಮಾಡಿದಾಗ ಇನ್ನೂ ನನಗೆ ಕನ್ಫರ್ಮೇ ಆಗೋಯ್ತು. ಹೇಳ್ಬೇಕಂದ್ರೆ ಆ ಕಾಗೆ ಆ ಬ್ರಹ್ಮನ ವಂಶದಿಂದ ಬಂದಿರೋದೇ ಆ ಕಾಗೆ. ಈಗ ನಾನು ತೋರಿಸ್ತೀನಿ ನೋಡಿ ಆ ಚಾರ್ಟ್, ಈ ಚಾರ್ಟನ್ನ ನೋಡಿ. ಆ ಬ್ರಹ್ಮನ ವಂಶಸ್ಥ ಅದು ಆ ಕಾಗೆ. ಆ ಕಾಗೆಗೆ ಅದನ್ನ ತಿನ್ನೋದಕ್ಕೆ ಕೊಡೋದು. ಎಕ್ಸಾಕ್ಟ್ಲಿ ನಮ್ಮ ಬ್ರೈನ್ಗೆ ಏನೇನ್ ಬೇಕು, ಏನೇನ್ ಇಷ್ಟ ಆಗಿತ್ತು ಅದನ್ನೆಲ್ಲ ಮಾಡಿರ್ತಾರೆ, ಅದನ್ನ ಆ ಕಾಗೆ ಕೊಡ್ತಾರೆ. ಅಲ್ಲೂ ಕೂಡ ಹೇಳಿದ್ದಾರೆ, ನಮ್ಮ ಬ್ರೈನೇ ನಮ್ಮ ಬ್ರಹ್ಮ, ಆ ಬ್ರಹ್ಮನೇ ನಮ್ಮ ಬ್ರೈನ್ ಅಂತ. ಅದಾದ್ಮೇಲೆ ನಮ್ಮ ಆತ್ಮ ಆ ಶ್ರೀ ಮಹಾವಿಷ್ಣು. ಆ ಮಹಾವಿಷ್ಣುಗೆ ಆ ಮಹಾವಿಷ್ಣುಗೆ ಏನ್ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಅವನ ಆರಾಧಕರು ಯಾರು ಇರ್ತಾರೆ, ಆ ದಾಸಪ್ಪ, ದಾಸಯ್ಯ ಅಂಥವ್ರನ್ನ ಕರೆಸ್ತಾರೆ ಮನೆಗೆ. ಕರೆಸಿ ಅವರ ಒಂದು ಆ ಜಾತ್ರೆ ಮತ್ತೆ ಆ ಪಿ ಪಿ, ನನ್ಗೆ ಅದನ್ನ ಏನಂತಾರೆ ಅಂತ ಗೊತ್ತಿಲ್ಲ, ಅವ್ರಗಳ ಮೂಲಕ ಒಂದು ಡಿಫ್ರೆಂಟ್ ಫ್ರೀಕ್ವೆನ್ಸಿ ಒಳಗಡೆ ಮತ್ತೆ ನಾವೆಲ್ಲರ ಆತ್ಮದಿಂದ ಅದನ್ನ ಬೇಡ್ಕೊಂಡು ಬೀಳ್ಕೊಡ್ತಾರೆ. ಇದು ಸಾಕ್ಷಾತ್ ಮಹಾವಿಷ್ಣುವಿಗೆ ಬೇಡ್ಕೊಂಡು ಬೀಳ್ಕೊಡೋ ಥರ ಬೀಳ್ಕೊಡ್ತಾರೆ. ಇದೊಂದು ಸಿಂಗಲ್ ಎಕ್ಸಾಂಪಲ್ ನಮ್ಮ ನಮ್ಮ ದೇಹದಲ್ಲೇ ಆ ಮೂರು ಜನ ಇದ್ದಾರೆ ಅನ್ನೋದಕ್ಕೆ. ಇಷ್ಟು ಇಷ್ಟು ಯೋಚನೆ ಮಾಡೋಷ್ಟರಲ್ಲಿ ನಾನು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಾನು ಕನ್ಫರ್ಮ್ ಆಗೋಗಿತ್ತು, ಆ ಮೂರು ಜನ ಬೇರೆ ಎಲ್ಲೂ ಇಲ್ಲ, ನನ್ನೊಳಗೆ ಇದ್ದಾರೆ ಅಂತ. ಬಟ್ ಇನ್ನೂ ಸ್ವಲ್ಪ ಡೀಪಾಗಿ ಹೋಗ್ಬೇಕು ಅಂತ ಅನ್ನಿಸ್ತು ನನಗೆ. ಆಮೇಲೆ ಇನ್ನೂ ಸ್ವಲ್ಪ ಡೀಪಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ. ಆದರೆ ಈ ಸಮಯದಲ್ಲಿ ನಾನು ನಾವು ಬದುಕಿರ್ಬೇಕಾದ್ರೆ ಏನೇನು ನಡೆಯುತ್ತೆ ಅದ್ರ ಬಗ್ಗೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಕಾಣಿಸ್ತು ನನಗೆ. ಒಬ್ರಿಗೆ ಯಾರಿಗೋ ಬ್ರೈನ್ ಇಂಜುರಿ ಆಗಿದೆ, ಅವರು ತಿಂಗಳಾನ್ಗಟ್ಲೆಯಿಂದ ಬೆಡ್ಡಲ್ಲಿದ್ದಾರೆ I C ಯುನಲ್ಲಿ. ಅವರ ಯಾವುದೇ ಆ್ಯಕ್ಷನ್ ಇಲ್ಲ, ಮಲಗಿದ ಕಡೆ ಮಲಗಿದ್ದಾರೆ. ಆ ಬ್ರಹ್ಮನಿಗೆ ಡ್ಯಾಮೇಜ್ ಆದರೆ ನಮ್ಮ ಎಲ್ಲ ಆ್ಯಕ್ಷನ್ಗಳು ಅವನೇ ಕ್ರಿಯೇಟ್ ಮಾಡೋದು. ನಮ್ಮ ಪೂರ್ತಿ ಆ್ಯಕ್ಷನ್ ನಿಂತೋಗುತ್ತೆ ಅನ್ನೋದು ನನಗೆ ಗೊತ್ತಾಯಿತು. ಬಟ್ ಅದೇ ಬ್ರಹ್ಮ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ನಮ್ಮಲ್ಲಿ ಯಾವುದೇ ಬದಲಾವಣೆ ಆಗಬೇಕಂದ್ರೂ ಆ ಕ್ರಿಯೇಷನ್ ಆಗೋದು ಆ ಮೆದುಳಲ್ಲಿ. ಅವನೇ ಆ ಬ್ರಹ್ಮ, ಕ್ರಿಯೇಟರ್. ಆ್ಯಂಡ್ ನಾನು ಹಾಗೆ ಯೋಚನೆ ಮಾಡಬೇಕಾದ್ರೆ ಮೇಯ್ನಾಗಿ ನಮ್ಮ ಸಾವಾಗೋದಕ್ಕೆ ಕಾರಣನೇ the destroyer, ಆ ಶಿವ, ಆ ಪರಶಿವ, ಆ ಈಶ್ವರ. ಅವನಿಂದನೇ ನಮ್ಮ ಸಾವಾಗೋದು. ಹೆಂಗೆ ಅಂತ ಕೇಳ್ತೀರಾ? ನಮ್ಮ ದೇಹವೇ ಆ ಪರಶಿವ. ಆ ನಮ್ಮ ದೇಹ ಡೆಸ್ಟ್ರಾಯ್ ಆಗೋದ್ರಿಂದನೇ ನಮಗೆ ಸಾವಾಗೋದು. ಮುಖ್ಯವಾಗಿ ನಮಗೆ ವಯಸ್ಸಾದಾಗಿರ್ಬೋದು ಅಥವಾ ಮುಂಚೆನೇ ಆಗಿರ್ಬೋದು, ನಮ್ಮ ದೇಹದಲ್ಲಿ ಏನಾದರೂ ಬದಲಾವಣೆಗಳಾಗೋದ್ರಿಂದನೇ ನಮ್ಮ ಸಾವಾಗೋದು. ಅವನೇ ಆ ಡೆಸ್ಟ್ರಾಯರ್, ಅದಕ್ಕೆ ಆ ಡೆಸ್ಟ್ರಾಯರ್ ಅಂತ ಅವನಿಗೆ ಹೆಸರು. ನಮ್ಮ ಜೀವ ತೆಗೆಯೋದು ಅವನೇ ಹೇಳ್ಬೇಕಂದ್ರೆ. ಅವನೇ ನಮ್ಮ ದೇಹ, ಅವನೇ the destroyer Parashiva.
ಅದಕ್ಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಳೋದು ಆ ಪರಶಿವ ಸ್ಮಶಾನವಾಸಿ ಅಂತ. ಯಾಕೆ? ಅಲ್ಲೇ ದೇಹಗಳು ಅಂತ್ಯಗೊಳ್ಳೋದು, ಆ ದೇಹಗಳ ಮಾಲೀಕನೇ ಈ ನಮ್ಮ ಪರಶಿವ.
ಆ್ಯಂಡ್ ನೆಕ್ಸ್ಟ್ ಆ ಶ್ರೀ ಮಹಾವಿಷ್ಣು, ಅವನು ನಮ್ಮ ಆತ್ಮ. ಅವನೇ ಎಲ್ಲವನ್ನ ಅಬ್ಸರ್ವ್ ಮಾಡ್ತಾ ಇರೋನು, ಈ ಜಗತ್ತನ್ನು ಅಬ್ಸರ್ವ್ ಮಾಡ್ತಾ ಇರೋನು ಅವನೇ ನಮ್ಮ ಮುಖಾಂತರ. ಈಗ ನಾನು ಎಲ್ಲಾದರೂ ಒಂದು ಕಡೆ ಪಾರ್ಕ್ಗೋ ಅಥವಾ ಯಾವುದಾದ್ರು ಒಂದು ಊರಿಗೋ ಎಲ್ಲಾದರೂ ಹೋಗ್ತೀನಿ ಅನ್ಕೊಳ್ಳಿ, ಆ ಊರಿನ ಪ್ರತಿಯೊಂದನ್ನು ನೋಡಿದಾಗ್ಲೂ ನನ್ನ ಬ್ರೈನ್ಗೆ ಖುಷಿ ಆಗ್ತಾ ಇರುತ್ತೆ. ಬಟ್ ಆ ಸಂತೃಪ್ತಿಯ ಒಂದು ಭಾವ ಬರೋದು ನನ್ನ ಆತ್ಮದಲ್ಲೇ. ಈ ಖುಷಿ ಏನು ಪ್ರತಿನಿತ್ಯ ಆಗ್ತಾ ಇರುತ್ತೆ. ಬೆಳಿಗ್ಗೆ ಎದ್ರೂ ಆಗುತ್ತೆ, ಏನಾದ್ರು ಒಂದು ಮಾಡಿದ್ರು ಆಗುತ್ತೆ ಕೆಲಸ. ಬಟ್ ಆ ಸಂತೃಪ್ತಿ ಭಾವ, ಆ ತೃಪ್ತಿ ಭಾವ ಬರೋದಿದೆಯಲ್ಲ, ಅದು ಆತ್ಮಕ್ಕೆ ಬರೋದು. ಅವನೇ ಆ ಎಕ್ಸ್ಪೀರಿಯನ್ಸರ್, ಅವನೇ ಆ ಕಾನ್ಶಿಯಸ್ನೆಸ್, ಅವನೇ ಆ ಶ್ರೀ ಮಹಾವಿಷ್ಣು, ಅವನೇ ಆ ನಾರಾಯಣ. ಇದ್ರ ಮಧ್ಯದಲ್ಲಿ ನಾನು ಒಂದು ಸ್ವಲ್ಪ ಅತಿಯಾಗಿ ನೆಟ್ಟಲ್ಲಿ ಸರ್ಚ್ ಮಾಡೋಕೆ ಶುರು ಮಾಡಿದೆ ಇದ್ರ ಬಗ್ಗೆನೆ. ಅವಾಗ ಸಿಕ್ಕಿದ್ದು ನನಗೆ ಇನ್ನೂ ಶಾಕ್ ಮಾಡ್ತು. ಅದೇನು ಗೊತ್ತಾ, ಅದು ತುಂಬ ಜನ ವ್ಯಕ್ತಿಗಳು ಹೇಳಿರೋದು. ಅವರೆಲ್ಲ ಹೇಳಿರೋದು ಸತ್ಯ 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 ಅನ್ಸ್ತಾ ಅನ್ಸೋದಕ್ಕೆ ಶುರು ಆಯಿತು. ಮೊದಲನೇದಾಗಿ ನಮಗೆ ವಿವೇಕಾನಂದ ಅವರು ಹೇಳಿದ್ದಾರೆ. ಅವರು ಎಕ್ಸಾಕ್ಟ್ಲಿ ನಾನು ಇಷ್ಟೊತ್ತು ಹೇಳಿರೋದನ್ನ ಅವರು ಒಂದೇ ಒಂದು ಲೈನಲ್ಲಿ ಹೇಳಿದ್ದಾರೆ, ನಾವು ಆಚೆ ಹುಡ್ಕೋ ದೇವರೆಲ್ಲ ನಮ್ಮೊಳಗಿರೋ ಮಿರರ್ರೇ ಅಂತ. That was exactly true. ನಮ್ಮೊಳಗಿರೋ ದೇವರನ್ನೇ ನಾವು ಆಚೆ ಹುಡುಕ್ತಾ ಇದ್ದೀವಿ. ಆ ದೇವರೇ ಆಚೆ ಇರೋ ದೇವರೇ ನಮ್ಮೊಳಗೂ ಇರೋದು. ಅದಾದಮೇಲೆ ಆ ಭಗವದ್ಗೀತೆಯಲ್ಲಿ ಆ ಶ್ರೀಕೃಷ್ಣ ಹೇಳಿರೋದು, ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರೋದು, ಪ್ರತಿಯೊಂದು ವಸ್ತುವಿನಲ್ಲೂ ಪ್ರತಿ ಜೀವಿಯಲ್ಲೂ ಸಕಲ ಜೀವರಾಶಿಗಳಲ್ಲೂ ನಾನಿದ್ದೀನಿ ಅಂತ. ಅದು ಕೂಡ ಅಕ್ಷರಶಃ ಸತ್ಯ. ನನ್ನಲ್ಲಿ ದೇವರಿಲ್ಲ ಅಂದ್ಕೊಂಡಿರೋದು ನನ್ನ ಒಂದು ಮೂರ್ಖತನ ಅಷ್ಟೆ.
ಕನಕದಾಸರು ಈ ರೀತಿ ಹೇಳ್ತಾರೆ, ಹೂವಿನೊಳಗೆ ಗಂಧವೋ, ಗಂಧದೊಳಗೆ ಹೂವೋ, ಓ ಕಾಗಿನೆಲೆ ಆದಿಕೇಶವ, ಎಲ್ಲವೂ ನಿನ್ನೊಳಗೆ ಇದೆಯೇ ಅಂತ ಹೇಳ್ತಾರೆ. ಡಿ ವಿ ಜಿಯವರು ಅವರ ಕಗ್ಗದಲ್ಲೂ ಇದನ್ನೇ ಹೇಳ್ತಾರೆ. ಇರುವುದೊಂದೇ ಸತ್ಯ, ಹಲವಾಗಿ ತೋರುವುದು, ಅರಿವಿನಲ್ಲಿ ಅಳವಡಿಸೆ ರೂಪೊಂದೇ ಬ್ರಹ್ಮ, ಪರಮಾರ್ಥ ಒಂದೇ, ಹಲವು ಅದರ ಮತಪಥಗಳು, ಧರೆಯೊಳಿದ ಕಾಣೋ ಮಂಕುತಿಮ್ಮ. ನಮ್ಮ ವೇದಾಂತ ಮತ್ತು ಉಪನಿಷತ್ತುಗಳು ಅದನ್ನೇ ಹೇಳ್ತವೆ. ಈ ವಿಶ್ವದ ಸೃಷ್ಟಿಗೆ ಕಾರಣವಾಗಿರೋದೇ ನಿನ್ನಲ್ಲಿರೋದು ಅಂತ ಹೇಳ್ತವೆ. ಇಷ್ಟೆಲ್ಲ ತಿಳಿಯೋಷ್ಟರಲ್ಲಿ ನಾನು ಆಲ್ರೆಡಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆ ದೇವರು ನನ್ನಲ್ಲೇ ಇದ್ದಾನೆ ಅಂತ ನಂಬಿದ್ದೆ. ಇವುಗಳ ನಂತರ ನಾನೊಂದು ಹತ್ತು ನಿಮಿಷ ಒಂದು ಹಳೆಯ ಕನ್ನಡ ಸಿನಿಮಾ ಡೈಲಾಗನ್ನು ನೆನಪಿಸ್ಕೊಂಡು ನಕ್ಕಿದ್ದೀನಿ. ಅದ್ಯಾವ ಡೈಲಾಗ್ ಗೊತ್ತಾ? ಇದೇ ನೋಡಿ.
ಏಯ್ ಪೂಜಾರಿ, ಬಾಯ್ಲಿ. ಏಯ್ ಬಾಯ್ಲಿ, ಶೂಟ್ ಮಾಡ್ಬಿಡ್ತೀನಿ ಬಾಯ್ಲಿ.
ತಗೋ ತಗೋ, ಆರ್ತಿ ತಗೋ, ಆರ್ತಿ ತಗೋ. ಇನ್ಮೇಲೆ ನಾನೇ ದೇವರು, ನಾನೇ ದೇವರು, ನನಗೆ ಪೂಜೆ ಮಾಡು. I am God, God is great.
ನಮ್ಮ ಉಪೇಂದ್ರ ಅವರು ಇದನ್ನೆಲ್ಲ ಯೋಚನೆ ಮಾಡಿ ಬರೆದ್ರು ಅಥವಾ ಸುಮ್ಮನೆ ಕಾಮಿಡಿ ಇರಲಿ ಅಂತ ಬರೆದ್ಬಿಟ್ರೋ ಗೊತ್ತಿಲ್ಲ ನನಗೆ. ನನಗನ್ನಿಸ್ತಾ ಇರೋದು ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಇದ್ರ ನಂತರ ನಾನು ಇನ್ನೂ ಡೀಪಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ. ಈ ಪ್ರಪಂಚದಲ್ಲಿರೋ ವಸ್ತುಗಳು, ಈ ಪ್ರಾಣಿ ಪಕ್ಷಿಗಳು ಮತ್ತು ಗಿಡ ಮರಗಳು ಇವೆಲ್ಲ ಏನು, ಇವುಗಳಲ್ಲೂ ಆ ಪರಮಾತ್ಮ ಇದ್ದಾನ, ಆ ಭಗವಂತ ಇವುಗಳಲ್ಲೂ ಇದ್ದಾನ ಅಂತ ಇನ್ನೂ ಡೀಪಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ. ಆವಾಗ ಇಳಿದಂಥ ಟಾಪಿಕ್ಗೆ the complicated topic quantum physics. ನನ್ನ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಪ್ರತಿ ವಸ್ತುಗಳು ಕೂಡ ಆಟಮ್ಗಳಿಂದ ಆಗಿರ್ತವೆ, ಅಂದರೆ ಅಣುಗಳಿಂದ ಆಗಿರುತ್ತೆ. ಆ ಅಣುಗಳಲ್ಲಿ ಪ್ರೋಟಾನ್, ನ್ಯೂಟ್ರಾನ್ ಆ್ಯಂಡ್ ಎಲೆಕ್ಟ್ರಾನ್ ಅನ್ನೋ ಮೂರು ವಸ್ತುಗಳಿರ್ತವೆ. ನಾನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನೋಡಿದಾಗ ನನಗೆ ಗೊತ್ತಾಗಿದ್ದೇನೆಂದರೆ, ಆ ಪ್ರೋಟಾನ್ ಆ ಆಟಮ್ನ ಆಟೋಮಿಕ್ ನಂಬರ್ನ ಡಿಸೈಡ್ ಮಾಡೋದು, ಅದು ಯಾವ ಐಟಮ್ ಅಂತ ಡಿಸೈಡ್ ಮಾಡೋದು, ಅದಕ್ಕೆ ಕಮೆಂಡ್ ಮಾಡೋವಂಥದ್ದು ಆ ಪ್ರೋಟಾನ್, ಆ ಬ್ರಹ್ಮ, ಅವನೇ ಆ ಬ್ರಹ್ಮ. ಆ್ಯಂಡ್ ನ್ಯೂಟ್ರಾನ್ ಯಾವಾಗಲೂ ರೆಸ್ಟಿಂಗ್ ಪೊಸಿಷನಲ್ಲಿರುವಂಥ ಆ ನ್ಯೂಟ್ರಾನ್ ಸಾಕ್ಷಾತ್ ಆ ಶ್ರೀ ಮಹಾವಿಷ್ಣು. ಆ ಕ್ಷೀರಸಾಗರದ ಮೇಲೆ
ಆ ಆದಿಶೇಷನ ಮೇಲೆ ರೆಸ್ಟ್ ಮಾಡ್ತಾ ಇರುವಂತಹ.
ಆ ಸಾಕ್ಷಾತ್ ಮಹಾವಿಷ್ಣುನೇ ಆ ನ್ಯೂಟ್ರಾನ್. ಆ್ಯಂಡ್ ಕೊನೆಯಲ್ಲಿ ಆ ಎಲೆಕ್ಟ್ರಾನ್, ಈ ಪ್ರೋಟಾನ್ ನ್ಯೂಟ್ರಾನ್ಗಳ ಆಚೆ ಆ ಎಲೆಕ್ಟ್ರಾನ್ ಯಾವಾಗಲೂ ಸುತ್ತುತ್ತಾನೆ ಇರುತ್ತೆ. ಒಂದೇ ಎಲೆಕ್ಟ್ರಾನ್ ಒಂದೇ ಸಮಯದಲ್ಲಿ ವಿವಿಧ ಜಾಗಗಳಲ್ಲಿ ಇರುವಂಥ ಶಕ್ತಿ ಆ ಎಲೆಕ್ಟ್ರಾನ್ಗಿದೆ. ಆ ಎಲೆಕ್ಟ್ರಾನಿನ ಎಲ್ಲ ಜಾಗಗಳಲ್ಲಿ ಇರಬಲ್ಲಂತಹ ಶಕ್ತಿನೇ ಆ ಶಿವ ತಾಂಡವ. ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಿಗೆ, ಫಿಸಿಸಿಸ್ಟ್ಗಳಿಗೆ ಆ ಎಲೆಕ್ಟ್ರಾನ್ನ ಸೂಪರ್ ಪೊಸಿಷನ್ಗೆ ಏನು ಕಾರಣ, ಆ ವೇವ್ ಕೊಲ್ಯಾಪ್ಸ್ಗೆ ಏನು ಕಾರಣ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದು ಸಿಂಪಲಿ ಹೇಳ್ಬೇಕಂದ್ರೆ ಆ ಈಶ್ವರನ ಶಿವ ತಾಂಡವ, ಅದಕ್ಕೆ ಆ ಎಲೆಕ್ಟ್ರಾನ್ಗೆ ಆ ಶಕ್ತಿ ಇರೋದು. ಒಂದೇ ಸಮಯದಲ್ಲಿ ಒಂದೇ ಎಲೆಕ್ಟ್ರಾನ್ ಎಲ್ಲ ಜಾಗಗಳಲ್ಲಿ ಇರುವಂಥ ಶಕ್ತಿ ಆ ಶಿವನಿಗೆ ಇರೋದು. ಅದು ಸಾಕ್ಷಾತ್ ಆ ಶಿವನ ತಾಂಡವ. ಇಷ್ಟನ್ನು ಯೋಚನೆ ಮಾಡಿ ತಿಳ್ಕೊಂಡ್ಮೇಲೆ ನಾನು ಮೌನಕ್ಕೆ ಶರಣಾಗಿದ್ದೆ. ಯಾಕಂದರೆ ಈ ಜಗತ್ತಿನಲ್ಲಿರುವ ಪ್ರತಿ ವಸ್ತುವಿನಲ್ಲೂ ಆ ಪರಮಾತ್ಮ ಇದ್ದಾನೆ ಅಂತ ನನಗನ್ಸಿತ್ತು. ಪ್ರತಿ ಅಣು ಅಣುವಿನಲ್ಲೂ ಅವನಿದ್ದಾನೆ. ಅದು ಲಾಜಿಕಲಿ ಕೂಡ ನಿಜ ಅನಿಸಿದೆ ನನಗೆ. ಇದೇ ಖಂಡಿತವಾಗ್ಲೂ ಇದೇ ಸತ್ಯ, ಇದೇ ಪರಮ ಸತ್ಯ. ಇದಲ್ಲದೆ ಬೇರೇನೂ ಇರೋದಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಖಂಡಿತವಾಗ್ಲೂ ನಾವು ನೋಡ್ತಾ ಇರೋವಂಥ ಪ್ರತಿ ವಸ್ತು, ಪ್ರತಿ ದೇಹ, ಪ್ರತಿ ಪ್ರಾಣಿ, ಪ್ರತಿ ಮರ ಗಿಡ ಎಲ್ಲವೂ ಅದೇ ಆ ಈಶ್ವರನ ದೇಹವೇ. ಅದಕ್ಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಳೋದು ಆ ಪರಶಿವ ಸ್ಮಶಾನವಾಸಿ ಅಂತ. ಯಾಕೆ ಅಲ್ಲೇ ದೇಹಗಳು ಅಂತ್ಯಗೊಳ್ಳೋದು, ಆ ದೇಹಗಳ ಮಾಲೀಕನೇ ಈ ನಮ್ಮ ಪರಶಿವ. ಆ್ಯಂಡ್ ಎಲ್ಲವನ್ನ ಎಕ್ಸ್ಪೀರಿಯನ್ಸ್ ಮಾಡೋ ನಮ್ಮ ಆತ್ಮ ಅದು ಆ ಸಾಕ್ಷಾತ್ ಆ ಮಹಾವಿಷ್ಣುನೇ ನಮ್ಮ ಆತ್ಮ. ನಾವು ಬೇಜಾನ್ ಸರಿ ಕೇಳಿರ್ತೀವಿ, ಆ ಶ್ರೀರಾಮನನ್ನ ಆತ್ಮ ಅಂತಲೇ ಹೇಳ್ತಾರೆ. ನೀವೊಂದು ಹಾಡನ್ನು ಸಹ ಕೇಳಿರ್ತೀರ, ಆತ್ಮ ರಾಮ ಆನಂದ ನಯನ ಅಂತ. ಆ್ಯಂಡ್ ಪ್ರತಿ ವಸ್ತುವಿನ ಬುದ್ಧಿವಂತಿಕೆ ಹಿಂದೆ ಇರೋದು ಆ ಬ್ರಹ್ಮ. ಇದು ನನಗಾದಂತಹ ಆ ಒಂದು ಘಟನೆಯಿಂದ ಆದ ಅನುಭವ, ಬೆನ್ನಟ್ಟಿ ಹೋದಂತಹ ನನಗೆ ಸಿಕ್ಕಂತಹ ರಿಯಲೈಸೇಷನ್. ಇದೆಷ್ಟು ಸರಿಯೋ ನನಗೆ ಗೊತ್ತಿಲ್ಲ. ಇದಕ್ಕಿಂತ ತಿಳ್ಕೊಂಡಿರೋರು ನೀವು ಯಾರಾದರೂ ಇದ್ದರೆ ನನಗೆ ದಯವಿಟ್ಟು ಇನ್ನೂ ಸ್ವಲ್ಪ ತಿಳಿಸಿ. ಇದೆಲ್ಲ ಯಾಕೆ ನನಗೆ ತಿಳಿತು ಅಂತಲೂ ಗೊತ್ತಿಲ್ಲ ನನಗೆ. ಒಂದು ಸಮಯದಲ್ಲಿ ಅವನಿಲ್ಲ ಅಂತ ಹೇಳ್ದೋನು ನಾನೇ, ಈಗ ಎಲ್ಲವೂ ಅವನೇ ಅಂತ ಹೇಳ್ತಿರೋನು ನಾನೇ. ನಾನು ನನ್ನನ್ನು ಹುಡುಕುತ್ತಾ ಹುಡುಕುತ್ತಾ ಅವನನ್ನು ಕಂಡೆ, ನನ್ನೊಳಗೆ ಅವನನ್ನು ಕಂಡೆ, ನನ್ನ ಹೊರಗೂ ಅವನನ್ನು ಕಂಡೆ. ಈ ಜಗತ್ತಿನ ಎಲ್ಲೆಡೆ ಅವನೇ ಇದ್ದಾನೆ ಅನ್ನೋದು ನನ್ನ ಅರಿವಿಗೆ ಬಂದಿದೆ. ಆದರೆ ಇವೆಲ್ಲದರ ನಂತರ ನನಗೆ ಒಂದೇ ಒಂದು ಒಂದೇ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅದೇನೆಂದರೆ, ಆ ದೇವರು ನನಗೆ ಯಾಕೆ ಈ ಸತ್ಯನ ಹೇಳ್ದ, ನನಗೆ ಯಾಕೆ ಈ ಸತ್ಯನ ತಿಳಿಸ್ದ? ನಾನು ಯಾವತ್ತೋ ವರ್ಷಕ್ಕೊಂದ್ಸರಿ ಪೂಜೆ ಮಾಡಿದ್ರೆ ಹೆಚ್ಚು, ಯಾವತ್ತೋ ವರ್ಷಕ್ಕೊಂದ್ಸರಿನೋ ಎರಡು ಸರಿನೋ ದೇವಸ್ಥಾನಕ್ಕೆ ಹೋದರೆ ಹೆಚ್ಚು. ಅತಿ ಹೆಚ್ಚು ಈ ನೇಚರ್, ಭೂಮಿ, ಮರ, ಗಿಡ ಹಾಗೂ ಸೂರ್ಯ, ಚಂದ್ರ ಇವುಗಳನ್ನೇ ದೇವರು ಅಂತ ನಂಬಿದ್ದು ನಾನು. ನನಗ್ಯಾಕೆ ಈ ಥರ ರಿಯಲೈಸೇಷನ್ ಆಯಿತು? ನನಗೆ ಯಾಕೆ ನನ್ನೊಳಗೆ ದೇವರಿದ್ದಾನೆ ಅಂತ ಗೊತ್ತಾಯಿತು? ಈ ಪ್ರಪಂಚದ ಪ್ರತಿಯೊಂದರಲ್ಲೂ ದೇವರಿದ್ದಾನೆ ಅಂತ ನನಗೆ ಯಾಕೆ ಗೊತ್ತಾಯಿತು? ಅಥವಾ ನಾನು ತಿಳ್ಕೊಂಡಿರೋದ್ರಲ್ಲಿ ಏನಾದರೂ ತಪ್ಪಿದೆಯಾ? ದಯವಿಟ್ಟು ಯಾರಾದರೂ ಇನ್ನೂ ಜಾಸ್ತಿ ತಿಳಿದಿರೋರಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಈ ಫೋಟೋವನ್ನು ನೋಡಿ, ಇದರಲ್ಲಿ ಕಾಣಿಸ್ತಾ ಇರೋ ಪ್ರಾಣಿಗಳನ್ನು ನೋಡಿ, ಮನುಷ್ಯರನ್ನು ನೋಡಿ, ಎಲ್ಲವೂ ಒಂದಕ್ಕೆ ಕನೆಕ್ಟ್ ಆಗಿವೆ. ಆ್ಯಂಡ್ ಇವೆಲ್ಲದರ ದೇಹಗಳಲ್ಲಿರೋದು ಅವನೇ, ಆ ಪರಶಿವ, ಆ ಈಶ್ವರ. ಇವೆಲ್ಲದರ ಮನಸ್ಸಿನಲ್ಲಿ ಆ ಆತ್ಮಗಳ ರೂಪದಲ್ಲಿರೋದು ಅವನೇ, ಆ ಶ್ರೀ ಮಹಾವಿಷ್ಣು. ಇವೆಲ್ಲದರ ಬುದ್ಧಿವಂತಿಕೆಯಲ್ಲಿರೋದೇ ಆ ಬ್ರಹ್ಮ. ಇದನ್ನು ಅರಿತ ನಂತರ ನನಗೊಂದು ರಿಯಲೈಸೇಷನ್ ಆಗಿದೆ. ಅದೇನೆಂದರೆ, ನನ್ನ ಪಕ್ಕದಲ್ಲಿರೋನ ಸಕ್ಸಸ್ಸು ನನ್ನದೇ ಸಕ್ಸಸ್ಸು, ನನ್ನ ಪಕ್ಕದಲ್ಲಿರೋನ ಫೇಲ್ಯೂರ್ ನನ್ನದೇ ಫೇಲ್ಯೂರ್. ಅಕಸ್ಮಾತ್ ಇವಾಗ ಯಾರಾದರೂ ಬಂದು ನನ್ನ ಪಕ್ಕದಲ್ಲಿರೋನು ಬಂದು ನನಗೆ ಬೈದರು ನನಗೆ ಬೇಜಾರಾಗೋದಿಲ್ಲ. ಯಾಕಂದರೆ ಅವನಲ್ಲಿರೋದು ನಾನೇ, ಅವನಲ್ಲಿರೋ ಆ ಬ್ರಹ್ಮನಿಗೆ ಅದು ಗೊತ್ತಿಲ್ಲ ಅಷ್ಟೇ. ಅಂದರೆ ಅವನ ಬ್ರೈನ್ಗೆ ಅದು ಗೊತ್ತಿಲ್ಲ ಅಷ್ಟೇ. ಸಕಲ ಜೀವರಾಶಿಗಳಲ್ಲೂ ಅವನೇ, ಆ ಮಹಾವಿಷ್ಣುನೇ ವಿವಿಧ ಜೀವಿಗಳ ಮುಖಾಂತರ ಈ ಜಗತ್ತನ್ನು ಅನುಭವಿಸ್ತಾ ಇದ್ದಾನೆ. ಇಲ್ಲಿ ಯಾರದ್ದೋ ರೂಪದಲ್ಲಿ ಗೆಲ್ಲುವವನು ಅವನೇ, ಮತ್ತಾರದ್ದೋ ರೂಪದಲ್ಲಿ ಸೋಲುವವನು ಅವನೇ, ಯಾವುದೋ ಪ್ರಾಣಿಯ ರೂಪದಲ್ಲಿ ಕೊಲ್ಲುವವನು ಅವನೇ, ಮತ್ಯಾವುದೋ ಪ್ರಾಣಿಯ ರೂಪದಲ್ಲಿ ಸಾಯುವವನು ಅವನೇ. ಇದೆಲ್ಲವನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ಅವನೇ, ಅವನೇ ಶ್ರೀ ಮಹಾವಿಷ್ಣು, ಶ್ರೀ ನಾರಾಯಣ. ಆ ಮೀನಿನ ರೂಪದಲ್ಲಿ ಆ ಪಾತಾಳವನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿರೋನು ಅವನೇ, ಆ ಹದ್ದಿನ ರೂಪದಲ್ಲಿ ಆ ಆಗಸವನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿರೋನು ಅವನೇ, ನಮ್ಮೆಲ್ಲರ ರೂಪದಲ್ಲಿ ಈ ಟೆಕ್ನಾಲಜಿಯನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿರೋನು ಅವನೇ. ಎಲ್ಲವೂ ಅವನೇ, ಅವನೇ ಶ್ರೀಮನ್ನಾರಾಯಣ.
ಇವೆಲ್ಲದರ ನಂತರ ಕೊನೆಯಲ್ಲಿ, with due respect to all other religion, ನಮ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿರೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ನಮ್ಮ ಸಾಧು ಸಂತರು, ಋಷಿಮುನಿಗಳು ಆಗ ಅದೆಷ್ಟು ತಪಸ್ಸು ಮಾಡಿ ಇದನ್ನೆಲ್ಲ ಕಂಡುಹಿಡಿದ್ರು ಗೊತ್ತಿಲ್ಲ. ಅದೆಷ್ಟು ಯೋಚನೆ ಮಾಡಿ ನಮ್ಮ ಸಂಸ್ಕೃತಿಯನ್ನು ಕಟ್ಟಿದ್ರು. ಎಲ್ಲವೂ ಅಕ್ಷರಶಃ ಸತ್ಯದಂತೆ.
ಆದರೆ ಇವತ್ತು ಅವ್ರ ಯಾರ ಹೆಸರು ನಮಗೆ ನೆನಪಿಲ್ಲ. ಈ ಸಮಯದಲ್ಲಿ ನನಗೆ ಡಿ ವಿ ಜಿ ಅವರ ಆ ಕಗ್ಗದ ಸಾಲುಗಳು ನೆನಪಿಗೆ ಬರ್ತಾ ಇದ್ದಾವೆ. ಅಕ್ಕಿಯೊಳಗನ್ನವನ ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದು ನಿನಗೆ ಜಸ ಮಂಕುತಿಮ್ಮ. ನೋಡಿ, ಅದೆಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ. ಅಕ್ಕಿಯೊಳು ಅನ್ನವನ್ನು ಮೊದಲಾರು ಕಂಡವರು. ಆ ಅಕ್ಕಿಯೊಳಗಡೆ ಅನ್ನ ಮಾಡ್ಬೋದು ಅಂತ ಯಾರು ಕಂಡಿಡಿದ್ರು? ಹಂಗೆ ಮೊದಲು ಅಕ್ಷರಗಳನ್ನ ಬರೆಯೋಕೆ ಯಾರು ಕಂಡಿಡಿದ್ರು? ಅಂಥವ್ರನ್ನೇ ಲೆಕ್ಕ ಇಟ್ಕೊಂಡಿಲ್ಲ ಈ ಜಗತ್ತು, ಇನ್ನು ನೀನು ಯಾವ ಲೆಕ್ಕ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಕೊನೆಯಲ್ಲಿ ನನ್ಗನ್ಸೋದೊಂದು ಮಾತನ್ನು ನಾನು ಹೇಳ್ತಿದ್ದೀನಿ. ಈ ವಿಡಿಯೋ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೆಲ್ಲೋ ಒಂದು ಕಡೆ ಸೆನ್ಸಲ್ಲಿ ಹೇಳ್ತಾ ಇದೆ, ಈ ವಿಡಿಯೋನೇ ಯಾರು ನೋಡಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಕೊಳ್ಳುತ್ತೆ ಅಂತ, ಅದು ಯಾರಿಗೆ ತೋರಿಸ್ಬೇಕು ಅನ್ನೋದನ್ನು, ಅದು ಯಾರಿಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳುತ್ತೆ. ಆ್ಯಂಡ್ ಇದನ್ನು ನಾನು ತುಂಬ ನಂಬ್ತಾ ಇದ್ದೀನಿ. Thank you.
ದಯವಿಟ್ಟು ನಿಮಗೆ ಈ ನನ್ನ ಯೋಚನೆ ಮೂಲಕ ನಿಮ್ಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ.